ಕಾಯಕ ಯೋಗಿ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರರ ಎಂಟುನೂರ ಐವತ್ನಾಲ್ಕನೇ ಜಯಂತ್ಯೋತ್ಸವದ ಸಂಭ್ರಮ kalburgi ಜಿಲ್ಲೆಯ ಜೇವರ್ಗಿ ತಾಲೂಕಿನ ಮಂದೇವಾಲ ಗ್ರಾಮದಲ್ಲಿ ಅದ್ದೂರಿಯಾಗಿ ನೆರವೇರಿದೆ. ಭುವೆ ವಡ್ಡಾರ ಸಮಾಜದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ಭಕ್ತಿಯ ಪರಾಕಾಷ್ಠೆ ಹಾಗೂ ಜನಸಾಗರದ ಮಧ್ಯೆ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿದೆ. ಬ್ಯೂರೋ ರಿಪೋರ್ಟ್ ಮುತ್ತು ಭುವಿ, ಜೇವರ್ಗಿ.
ಒಂದು ಜೀವನ ಶೈಲಿಯನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ನಾನು ಸೀದಾ ವಿಷಯಕ್ಕೆ ಬರುವ ಬರ್ಬೇಕಂತಂದ್ರೆ, ಯಾವಾಗ ಕಾಲಜ್ಞಾನಿ ರೇವಣ ಸಿದ್ದವರ ಆಶೀರ್ವಾದದಿಂದ ಏನು ಪವಿತ್ರ ದಂಪತಿಗಳಾಗಿರ್ತಕ್ಕಂಥ ಏನು ಸುಗಲಾದೇವಿ ಮುದ್ದೇಗೌಡರ ಪವಿತ್ರ ಪುಣ್ಯ ಗರ್ಭದಲ್ಲಿ ಜನಿಸಿರ್ತಕ್ಕಂಥ ಶಿವಯೋಗಿ ಸಿದ್ದರಾಮೇಶ್ವರರು ಯಾವಾಗ ಸಿರಿಸಲ್ಲಿರ್ತಕ್ಕಂಥ ಶಿವನ ದರ್ಶನ, ಮಲ್ಲಿಕಾರ್ಜುನ ದರ್ಶನವನ್ನು ಪಡೆದು ಯಾವಾಗ ಸೊನ್ನಲಿಗೆಯಲ್ಲಿರ್ತಕ್ಕಂಥ ಒಂದು ಊರನ್ನ ಎರಡನೇ ಕೈಲಾಸವಾಗಿ ಸೃಷ್ಟಿಸಬೇಕಂತ ಒಂದು ಒಂದು ಅವರ ಆದೇಶದಂತೆ, ಮಾರ್ಗದರ್ಶನದಂತೆ ಅವರ ಕೈಗೊಂಡಿರ್ತಕ್ಕಂಥ ಕರ್ಮದ ಬಗ್ಗೆ ಇವತ್ತಿನ ದಿನ ನಾನು ಮಾತಾಡ್ಬೇಕಾಗ್ತದ. ಯಾಕಂತಂದ್ರ ಶಿವಯೋಗಿ ಸಿದ್ದರಾಮೇಶ್ವರ ಚರಿತ್ರೆ ಬಾಲಯೋಗಿಯಾಗಿ, ಕರ್ಮಯೋಗಿಯಾಗಿ, ಶಿವಯೋಗಿಯಾಗಿ ಅವರ ಜೀವನ ಚರಿತ್ರೆಯನ್ನ ನಾವು ಕಂಡಿದ್ದೇವೆ. ಹಾಗಾಗಿ ಯಾವ ರೀತಿಯಾಗಿ ಸೊನ್ನಲಿಗೆಯಲ್ಲಿ ಒಂದು ಮೂಕ ಪಕ್ಷಿಗಳಿಗೂ ಮೂಕ ಪ್ರಾಣಿಗಳಿಗೂ ಮಾನವ ಸಂಕುಲಕ್ಕೂ ಲೇಸನ್ನ ಮತ್ತು ಒಳಿತನ್ನ ಬಯಸಿದ ಶ್ರೇಷ್ಠ ಶರಣ ಯಾರಾದ್ರೂ ಅದು ಶಿವಯೋಗಿ ಸಿದ್ದರಾಮೇಶ್ವರನ ಇವತ್ತಿನ ದಿನ.
ಯಾರಿದ್ರು? ಸಿದ್ದರಾಮೇಶ್ವರರು. ಅವರ ಆಶ್ರಮದಲ್ಲಿ ಹೀಗೆ ಒಂದು ಸಣ್ಣ ಮಗು, ಮಕ್ಕಳಿಗೆ ಯಾರು ಇಷ್ಟ ಇರಲ್ಲ? ಅದೇನೇ ಕೇಳ ಮಾಡೋಣ, ಅವ್ನಿಗೆ ತಿರ್ಗಾ ಕೇಳೋದು ಈ ಕಡೆ ನೋಡಿ, ನೀ ಕೈ ಇಟ್ಕೊಂಡೆ ನಿಂಗೆ, ಹಾ ಈ ಕಡೆ ನೋಡಿ. ಮಕ್ಳು ನಿಮ್ಗೆ ಇಷ್ಟನಾ? ನಿಮ್ಗಿಂತ ಚಿಕ್ಕ ಮಕ್ಳು ಇಷ್ಟನಾ? ಮಕ್ಳು ಇಷ್ಟ ಇಲ್ಲ ನಿಮ್ಗೆಲ್ಲ? ಆ ಮಗು ಎಷ್ಟು ಇಷ್ಟ ಅಂತಂದ್ರೆ ಬೀದಿಗೆ ಯಾರು ಹಿಡ್ಕೊಂಡು ಅಡ್ಡಾಡಿ ಎಲ್ಲರಿಗೂ ಇಷ್ಟ ಆಗುತ್ತಲ್ಲ ಮಕ್ಕಳು ಅಂತಂದ್ರೆ. ಆ ತುಂಟಾಟ, ಅದ್ರದ್ದು ಭಾವ, ಅದ್ರ ಕಣ್ಣುಗಳು, ಅದ್ರ ಮುಗ್ಧತೆ,
ಸ್ವಲ್ಪ ಸರ್.
ಅದರ ತನ್ನದೇ ಆಗಿರುವಂತಹ ಆಟೋಟಗಳು ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದ್ ತಾಯಿ ತುಂಬಾ ಆಸೆ ಪಟ್ಟ ಮಗು ಸಾಕ್ಬೇಕಾದ್ರೆ ದುರಾದೃಷ್ಟ ವಶಾತ್ ಆ ಮಗು ಉಸಿರಾಡೋದನ್ನೇ ನಿಲ್ಲಿಸ್ಬಿಡುತ್ತೆ, ಹೃದಯ ಬಡಿತವೇ ನಿಂತು ಹೋಗ್ಬಿಡುತ್ತೆ. ಅದ್ರ ಅರ್ಥ ಏನ್ ಮಕ್ಕಳ? ಏನದ ಅರ್ಥ? ಏನದ ಅರ್ಥ? ಆ?
ಅದರ ಅರ್ಥ ಏನಮ್ಮ? ಮಗು ಜೀವ ಬಿಟ್ಟಿದೆ, ಮರಣವನ್ನ ಅಪ್ಪಿದೆ, ಸಾವು ಬಂದೊದಗಿದೆ ಅಂತೇಳಿ ಅರ್ಥ ಇರ್ತಾರೆ. ಆ ಮಗು ತಗೊಂಡು ಆ ತಾಯಿ ಓಡೋಗ್ತಾಳೆ ಸಿದ್ದರಾಮೇಶ್ವರ ಇರುವ ಆಸ್ಥಾನಕ್ಕೆ. ಗುರುಗಳಿಗೆ ಆ ತಾಯಿ ಹೇಳ್ತಾಳೆ, ಗುರುಗಳೇ, ನಾನು ನನ್ನ ಮಗು ಬಹಳ ಚೆನ್ನಾಗಿ ಬದುಕಿ ಬಾಳ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ನನಗೆ ದಿಕ್ಕೇ ಇಲ್ಲ, ನನಗೆ ತಂದೆ ಇಲ್ಲ, ತಾಯಿ ಇಲ್ಲ, ಕಟ್ಕೊಂಡಿರಂತಹ ಗಂಡ ಇತ್ತೀಚೆಗೆ ನನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಮಗುಗೋಸ್ಕರ ನೂರು ಕನಸುಗಳನ್ನು ಹೊತ್ಕೊಂಡಿದ್ದೇನೆ. ಆ ಮಗು ಬದುಕಿ ಬಾಳಬೇಕು, ದಯವಿಟ್ಟು ಈ ಮಗುನ ಬದುಕಿಸಿಕೊಡಿ ಅಂತ ಕೇಳ್ತಾರೆ. ಎಲ್ಲಾದ್ರೂ ಸತ್ತಿರೋ ಮಗು ಬದುಕಲಿಕ್ಕೆ ಸಾಧ್ಯ ಇದೆಯಾ? ಗುರುಗಳು ಹೇಳ್ತಾರೆ, ನೋಡಮ್ಮ, ಯಾವುದಕ್ಕೆ ಪ್ರಾರಂಭ ಅಂತ ಇದೆಯೋ ಅದಕ್ಕೆ ಮುಕ್ತಾಯ ಅಂತ ಇರುತ್ತೆ. ಯಾವುದಕ್ಕೆ ಆದಿ ಅಂತಿದೆಯೋ ಅದಕ್ಕೆ ಅಂತ್ಯ ಅನ್ನುವಂಥದ್ದಿದೆ. ಯಾವುದಕ್ಕೆ ಜನನ ಇದೆಯೋ ಅದಕ್ಕೆ ಮರಣ ಎನ್ನುವಂಥದ್ದಿರುತ್ತೆ. ಒಪ್ಪಿಕೊಳ್ಬೇಕಿದನ್ನೆಲ್ಲ ಅಂತ ಹೇಳಿ. ತಾಯಿ ಕರಳಲ್ರಿ. ಆ ತಾಯಿ ಗುರು ಹೇಳಿದ್ರೆ, ನೀವೇನ್ ಹೇಳಿದ್ರು ನನ್ನ ಮನಸ್ಸಿಗೆ ಸಮಾಧಾನ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ಇದನ್ನ ಒಪ್ಪಲ್ಲ, ಒಪ್ಪಿಕೊಳ್ಳಕ್ಕೆ ಸಾಧ್ಯವೇ ಇಲ್ಲ, ನನ್ನ ಮಗುವನ್ನ ನನಗೆ ರಕ್ಷಿಸಿ ಬದುಕಿಸಿಕೊಡಿ ಅಂತ.
ತಾಯಂದ್ರಿಗೆ ನಮ್ಮ ತಾಯಂದ್ರದೇ ಧ್ವನಿ ಬರುವಲ್ಲ. ಊಟ ಮಾಡಿರೋ ಇಲ್ಲ? ಅನ್ನ ತಿನ್ನರಲ್ಲೇ ಮಧ್ಯಾಹ್ನ ಅಮ್ಮಗಾರಲ್ಲ ಜರ ಜೋರೆಲ್ಲ ಸ್ಟ್ಯಾಂಡ್ ಐದೇ ನಿಮಿಷ ಕಾರ್ಯಕ್ರಮ ಮುಗಿಸ್ತಾರೆ. ವಿಶ್ವಗುರು ಶ್ರೀ ಸಿದ್ದರಾಮೇಶ್ವರ ಮಹಾರಾಜ್ ಕಿ. ಹಾ, ಈಗ ಊಟ ಮಾಡಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ.